ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ.
ಸರ್ ನಮಸ್ತೆ. ವೈಟ್ ಕಲರ್ ಒಂದು ದೋಸ್ತ್ ಕಳಿಸ್ಕೊಡಿದ್ರು, ವೈಟ್ ಕಲರ್.
ಹೌದು ಸರ್, ವೈಟ್ ಕಲರ್, 12ರ model sir.
12. Owner?
Sir, owner third owner sir.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಈಗ ಅಲ್ಲಿ ಎಡಿಟ್ ಮಾಡ್ತಾ ಅಲ್ಲ ಸರ್ ಇವಾಗಿದ್ದು?
ಹೌದು.
ಹ್ಞೂ ಸರ್, ಓನರ್ದು ಅದ್ರೊಳಗೆ ಮೆನ್ಷನ್ ಮಾಡಕ್ಕೆ ಹೋಗ್ಬೇಡ್ರಿ ಸರ್, ಡೈರೆಕ್ಟ್ ಹಂಗೆ ಐತಿ ಬಿಡಮ್ಮ. ಅದು ಓನರ್ ಹೇಳಾರ್ದಂಗೆ ಇದು ಮಾಡಿ ಬಿಡಮ್ಮ.
ಏನಕ್ಕೆ ಓನರ್ ಎಷ್ಟಾಗಿದ್ರು ಅಂತ ಗೊತ್ತಿಲ್ಲ ಇದು ಗಾಡಿದು?
ಸರ್, ಅದು ವೈಟ್ ಕಲರ್ದು ತರ್ಡ್ ಓನರ್ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಇನ್ನೊಂದು 13 ಮಾಡಲ್ದಂದು ಹಾಕಿನಲ್ಲ ಸರ್.
ಹ್ಞೂ ಹ್ಞೂ ಈಗ ವೈಟ್ ಕಲರ್ ಹೇಳಿ ಸಾಕು. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ವೈಟ್ ಕಲರ್ದು?
ಥರ್ಡ್ ಸರ್, ಎಲ್ಲ ಲ್ಯಾಪ್ಸ್ ಇದೆ ಸರ್.
ಒಂದು ಲಕ್ಷ ಐತೆ.
ವೈಟ್ ಕಲರ್ ಲ್ಯಾಪ್ಸ್ ಇದೆ. ಇನ್ಸೂರೆನ್ಸ್ FC ಮಾಡಿಸ್ಕೊಟ್ರೆ 180 ಸರ್. ಡೈರೆಕ್ಟ್ ಹಂಗೆ ಕೊಟ್ಟರೆ 150.
ಹಂಗೆ ಕೊಟ್ಟರೆ ಒಂದೂವರೆ.
ಹಾಂ, 150. ನಾಲ್ಕು ಟೈರು 10-20% ಅವ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, 125 ಆಗಿದೆ.
125 ಐತೆ.
ಹ್ಞೂ.
ಇಂಜಿನ್ ಕಂಡೀಷನ್?
ಇಂಜಿನ್ ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್.
ಎಲ್ಲ ಗುಡ್ ಕಂಡೀಷನ್ ಐತೆ.
ಹಾಂ ಸರ್.
2000 ಎಷ್ಟು ಮಾಡಲು?
12ರ ಮಾಡಲ್ ಸರ್, ವೈಟ್ ಗಾಡಿ.
2012 ಮಾಡಲು.
ಹಾಂ ಸರ್, ಆ ಪೈಪ್ ಸೆಟ್ಟಿಂಗ್ ಎಲ್ಲ ಹೊಸದ ಸರ್, ಪೈಪ್ ಸೆಟ್ಟಿಂಗು.
ಎಷ್ಟು? ಹ್ಞೂ ಹ್ಞೂ ಹ್ಞೂ
ಹಾಂ, ಗೇರ್ ಬಾಕ್ಸ್ ಕೆಲಸ ಎಲ್ಲ ಆಗಿದೆ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
Sir, Raichur district sir.
Raichur district.
ಹಾಂ ಸರ್.
ಅಲ್ಲೇ ಲೋಕಲ್ಲ?
Local sir.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 1.80 ಹೇಳ್ತೇನೆ ಸರ್. 2 ಲಕ್ಷ ಹೇಳ್ತೀನಿ, ನಿಮ್ಮ ಚಾನಲ್ನಿಂದ ಬಂದು 1.80.
1.80.
ಹಾಂ, ಇನ್ಸೂರೆನ್ಸ್ FC ಎಲ್ಲ ಮಾಡಿಸ್ಕೊಟ್ರೆ 1.80, ಡೈರೆಕ್ಟ್ ಅದು 1.50.
ಏನು ಹಂಗೆ ಹಂಗೆ ಕೊಡ್ತೀರಾ ಅಂದ್ರೆ ಒಂದೂವರೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ, 1.5 ಲಕ್ಷ.
1.5 ಲಕ್ಷ ಫೈನಲ್ ಆಗುತ್ತೆ.
ಫೈನಲ್ ಆಗುತ್ತೆ ಸರ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ರಾಯಚೂರು ಡಿಸ್ಟಿಕ್.
ರಾಯಚೂರು ಡಿಸ್ಟಿಕ್ ಅಲ್ಲಿ ಇದೆ.
ಹಾಂ, ನಿಯರ್ ಬೈ 8 ಕಿಲೋಮೀಟ್ರ್, ಮಮದಾಪುರ ಅಂತ ಹಳ್ಳಿ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಚೆನ್ನಾಗಿದೆ ಸರ್, ಗಾಡಿ ಎಲ್ಲ ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು?
ಮೈಲೇಜು MT ಗಾಡಿ 18 ಕೊಡುತ್ತೆ ಸರ್, ಲೋಡ್ ಗಾಡಿ 17 ಕೊಡುತ್ತೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ.